Let's go.
ನೋಡ್ಲಿಕ್ಕೆ ಬಂದಿದ್ದೆ ನಮ್ಮ ಉಡುಪಿಯಲ್ಲಿರೋ ಸೋನಿ ಕಾಮತ್ ಫೋಟೋ ಪ್ರೋ. ನೋಡುವ, ಸೆಕೆಂಡ್ ಫ್ಲೋರ್ ಏನಾಗಿದೆ, ಹೋಗುವ. ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ತೊಗೊಳ್ತಿದ್ದು ಲೋನಲ್ಲಿ ತೊಗೊಳ್ತಿದ್ದೆ, EMIಯಲ್ಲಿ. ನೋಡುವ, ಡೌನ್ ಪೇಮೆಂಟ್ ಎಷ್ಟು ಬರುತ್ತೆ ಏನಂತ ಗೊತ್ತಿಲ್ಲ. ಈಗ ಹೋಗ್ತಾ ಇದ್ದೀನಿ Sony Kamath photo pro.
Existing customer.
ತಾಂಡಲ್ಲ, ಒಂದು 1 ಇಯರ್ ವಾರಂಟಿ ಮಾತ್ರ. ಸೇಮ್ ಅವ್ರದ್ದು ಅಂದ್ರೆ ಕೊಂಚ EMI ಮಲ್ಪನ ಆಯ್ತು ಜಾಸ್ತಿ ಬರುವ. ಸೊ ಹಲೋ ಗೈಸ್, ನಮ್ದೀಗ ಲೋನ್ ರಿಜೆಕ್ಟ್ ಆಗಿದೆ. ಬಜಾಜ್ ಅವರು ರಿಜೆಕ್ಟ್ ಮಾಡಿದ್ದಾರೆ. ಗೊತ್ತಿಲ್ಲ, ಈಗ ಬೇರೆ ಯಾರಾದರೂ ನೋಡಬೇಕು, ನೋಡುವ. ಸೊ ಹಲೋ ಗೈಸ್, ಈಗ ಹೋಗಿದ್ದೆ ನಾನು DJI Osmo drone ತೊಗೊಳ್ಲಿಕ್ಕೆ. Osmo 5 Pro ಏನೋ ಇತ್ತದು ಹೆಸರು ಅದರದ್ದು. ಹೋಗಿದೆ, ಬಟ್ ಆದರೆ ಆಗಿಲ್ಲ. ಗಣೇಶನಂದ್ರಲ್ಲೂ ಲೋನ್ ಆಗಲಿಲ್ಲ, ರಿಜೆಕ್ಟ್ ಆಗಿದೆ. ಮತ್ತು ನಮ್ಮ ಪ್ರಭಾಕರನಂದ್ರಲ್ಲೂ ನೋಡಿದೆ, ಅವ್ರದ್ರಲ್ಲೂ ಸಹ ಆಗಲಿಲ್ಲ. ಅವ್ರದ್ದು ನಮ್ಮ ಅವ್ರದ್ದು ಕಾಮತ್ ಫೋಟೋಗ್ರಫಿ ಪ್ರೋ ಅಲ್ಲಿ ಇದು ಮಾತ್ರ ಇರೋದು ಅವ್ರದ್ದು, ಯಾವುದು ಬಜಾಜ್ ಮಾತ್ರ ಇರೋದು ಗೈಸ್. ಮತ್ತು ಬೇರೆ ಯಾವುದು ಇದು ಇರಲಿಲ್ಲ, ಲೋನ್ ಆಪ್ಷನ್ ಇರಲಿಲ್ಲ. ಸೊ ಅದಕ್ಕೆ ವಾಪಸ್ ಬಂದೆ. ನೋಡುವ, ಇನ್ನೊಂದು 2 ತಿಂಗಳು ಬಿಟ್ಟು ಫುಲ್ ಕ್ಯಾಶ್ ಕೊಟ್ಟೆ ತೊಗೊಳ್ಳೋಣ ಅಂತ ಅಂದ್ಕೊಳ್ತಿದ್ದೀನಿ. ನೋಡುವ ಏನಾಗುತ್ತೆ ಅಂತ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.